ಹಲೋ ಎವ್ರಿವನ್, ಇಪ್ಪತ್ತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ನಾಲ್ಕು ಸಮ ಝೀರೋ ಮತ್ತು A X plus B Y minus ಹನ್ನೆರಡು ಸಮ ಝೀರೋ ಸಮೀಕರಣಗಳು ಪರಸ್ಪರ ಐಕ್ಯಗೊಳ್ಳುವ ರೇಖೆಗಳನ್ನು ಪ್ರತಿನಿಧಿಸಿದರೆ ಎ ಮತ್ತು ಬಿಗಳ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ರೇಖೆಗಳು ಯಾವ ರೀತಿ ಇದೆ ಅಂತ ಹೇಳ್ತಾ ಇದ್ದಾರೆ, ಐಕ್ಯಗೊಳ್ಳುವಂತಹ ರೇಖೆಗಳು. ಸೊ ಐಕ್ಯಗೊಳ್ಳುವಂತಹ ರೇಖೆಗಳಿಗೆ ನಾವು ಸಹಗುಣಕಗಳ ಸಂಬಂಧವನ್ನ ನೋಡೋದಿದ್ರೆ ಯಾವ ರೀತಿಯಾಗಿರತ್ತೆ? A one by B A two ಸಮ B one by B two ಸಮ C one by C two ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಹಾಗಾಗಿ ಎ ಬೆಲೆ ಒಂದು ಅಂತ ನಮ್ಗೆ ಗೊತ್ತಾಗ್ತಾ ಇದೆ, ಬಿ ಬೆಲೆ ಎ ಟು ಬೆಲೆ ಎ, ಹಾಗೆ ಬಿ ಒನ್ ಬೆಲೆ ಎರಡು, ಬಿ ಟು ಬೆಲೆ ನಮ್ಗೆ ಗೊತ್ತಿಲ್ಲ, ಕಂಡುಹಿಡಿಬೇಕು. ಆದ್ರೆ ಸಿ ಒನ್ ಮತ್ತೆ ಸಿ ಟೂಗಳು ಗೊತ್ತಿದೆ, ಅದು ಮೈನಸ್ ನಾಲ್ಕು ಮತ್ತು ಮೈನಸ್ ಹನ್ನೆರಡು. ಸೊ ನಾವು ಈ ಒಂದೊಂದನ್ನೇ ಈ ಒಂದು ಸಿ ಒನ್ ಬೈ ಸಿ ಟುಗೆ ಸಮ ಅಂತ ಬರ್ಕೊಂಡ್ರೆ ಒಂದು ಬೈ ಎ ಸಮ ಮೈನಸ್ ನಾಲ್ಕು ಬೈ ಮೈನಸ್ ಹನ್ನೆರಡು. ಸೊ ನಮಗೆ ಇಲ್ಲಿ ಮೈನಸ್ ಮೈನಸ್ಗಳು ಕ್ಯಾನ್ಸಲ್ ಆಗಿ ನಾಲ್ಕೊಂದ್ಲೆ ನಾಲ್ಕು ಮೂರ್ಲೆ ಒನ್ ಬೈ ತ್ರೀ ಸಮ ಒನ್ ಬೈ ಎ ಆದ್ರೆ ಎರಡನ್ನು ನಾವು ಉಲ್ಟಾ ಮಾಡಿದಾಗ ಏನಾಗತ್ತೆ, ಎ ಬೆಲೆ ಮೂರು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ಅದೇ ರೀತಿಯಲ್ಲಿ ಈಗ ಎರಡನೆಯ ಅಂದ್ರೆ ಎರಡು ಬೈ ಬಿ ಅನ್ನ ಮತ್ತೆ ಮೈನಸ್ ನಾಲ್ಕು ಬೈ ಮೈನಸ್ ಹನ್ನೆರಡಕ್ಕೆ ಸಮ ಅಂತ ಬರ್ಕೊಂಡ್ರೆ ಇಲ್ಲೇನಾಗ್ತಾ ಇದೆ, ಹಾಗಾಗಿ ಇದೇನಾಗತ್ತೆ, ಒನ್ ಬೈ ಬಿ ಬೆಲೆ ಒನ್ ಬೈ ಆರು ಅನ್ನೋದು ಗೊತ್ತಾಗ್ತಾ ಇದೆ ಅಲ್ವಾ? ಬಿ ಯ ಬೆಲೆ ಎಷ್ಟಾಗ್ತಾ ಇದೆ ಹಾಗಿದ್ರೆ ಆರು. ಈಗ ನಾವು ಈ ಒಂದು ಸಂಬಂಧದಲ್ಲೇ ಮತ್ತೆ ಈ ಬೆಲೆಗಳನ್ನ ತುಂಬಿ ನೋಡಿದಾಗ ಏನಾಗತ್ತೆ, ಎ ಒನ್ ಬೆಲೆ ಒಂದು ಇದೆ, ಬಿ ಒನ್ ಬೆಲೆ ಎ ಎ ಟು ಬೆಲೆ ಮೂರು, ಹಾಗೆ ಬಿ ಒನ್ ಬೆಲೆ ಎರಡು, ಹಾಗೆ ಬಿ ಟು ಬೆಲೆ ಆರು, ಸಿ ಟು ಬೆಲೆ ಮೈನಸ್ ನಾಲ್ಕು, ಸಿ ಒನ್ ಬೆಲೆ ಮೈನಸ್ ನಾಲ್ಕು, ಸಿ ಟು ಬೆಲೆ ಮೈನಸ್ ಹನ್ನೆರಡು. ಸೊ ಈ ಈ ಎಲ್ಲದರನ್ನು ನಾವು ಭಾಗಿಸಿದಾಗ ನಮಗೆ ಒಂದು ಬೈ ಮೂರು ಅನ್ನುವಂತಹ ಒಂದು ಉತ್ತರ ಸಿಗೋದಕ್ಕೆ ನಾವು ಕಂಡು ಹಿಡಿದಿರುವಂತಹ ಸಂಖ್ಯೆಗಳು ಸರಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.